ವೆಸ್ಟ್ ಬೆಂಗಾಲ್ನ ಸ್ಟೀಲ್ ಸಿಟಿ ಅಂತ ಕರೆಸ್ಕೊಳ್ಳೋ ದುರ್ಗಾಪುರ್ನಲ್ಲಿ ಅಕ್ಟೋಬರ್ 10, 2025ರಂದು ಆಗಿರೋ ಒಂದು ಇನ್ಸಿಡೆಂಟಿಂದ ಇಡೀ ವೆಸ್ಟ್ ಬೆಂಗಾಲ್ನ ಶಾಕ್ನಲ್ಲಿ ಬೀಳಬೇಕಾಯ್ತು. Hello friends, my name is Manu. ನೀವು ಇವತ್ತು ನೋಡ್ತಾ ಇರೋದು ಡೀಪ್ ಥಿಂಕ್ನ ಮೊದಲನೇ ವಿಡಿಯೋ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಪೂರ್ತಿಯಾಗಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ತಾನು ಡಾಕ್ಟರ್ ಆಗಬೇಕನ್ನೋ ಒಂದು ಡ್ರೀಮನ್ನು ಇಟ್ಕೊಂಡು ಒಡಿಸ್ಸಾದ ಜಲೇಶ್ವರಿಂದ 23 year old student West ಬೆಂಗಾಲ್ನ ದುರ್ಗಾಪುರ್ನಲ್ಲಿ ತನ್ನ ಸೆಕೆಂಡ್ ಇಯರ್ ಸ್ಟಡಿಯನ್ನು ಶಿವಪುರ್ ಏರಿಯಾನಲ್ಲಿರೋ IQ city medical ಕಾಲೇಜ್ನಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ಲು. ಈ ದಿನ ಯಾವ ಥರ ಆದರೂ ತನ್ನ ಸ್ಟಡಿಯನ್ನು ಮಾಡ್ತಾ ಇದ್ಲು, ಅದೇ ಥರ ತನ್ನ ಸ್ಟಡಿಯನ್ನು ಮಾಡ್ತಾ ಇದ್ಲು. ಬಟ್ ಅವತ್ತು 10th October exact 7:54 PMಗೆ ತನ್ನ ಬಾಯ್ ಫ್ರೆಂಡ್ ಜೊತೆಯಲ್ಲಿ ಕೈಯಲ್ಲಿ ಕೈಯನ್ನು ಹಿಡ್ಕೊಂಡು ಕಾಲೇಜ್ ಗೇಟನ್ನು ಪಾಸ್ ಆಗೋದು CCTV ಕ್ಯಾಮ್ರಾನಲ್ಲಿ ರೆಕಾರ್ಡ್ ಆಗಿತ್ತು. ಆ್ಯಂಡ್ ಅದೇ ಹುಡುಗಿ 9:30 ಒಳಗಡೆ ಕಾಲೇಜ್ ಹತ್ರ ಬಂದಾಗ ಅವಳ ಒಂದು ಮುಖದಲ್ಲಿ ಏನೋ ಒಂದು ತನ್ನ ಜೊತೆ ಕೆಟ್ಟದಾಗಿ ನಡೆದಿದೆ ಅನ್ನೋ ಒಂದು ವರ್ತನೆಯಿಂದ ಅದನ್ನು ಗಮನಿಸಿದ ಲೋಕಲ್ಸು ಅವಳನ್ನು ಹಾಸ್ಪಿಟ್ಲ್ನಲ್ಲಿ ಜಾಯಿನ್ ಮಾಡ್ತಾರೆ. ಇದಾದ್ಮೇಲೆ ಅವರಿಗೆ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡಲಾಗುತ್ತೆ. ಇಷ್ಟಕ್ಕೂ ಈ ಟೈಮಿಂಗ್ಸ್ ಗ್ಯಾಪ್ನಲ್ಲಿ ಆಗಿದ್ದಾದ್ರೂ ಏನು? ಅದರಲ್ಲಿ ಹುಡುಗಿಯ ಹೆಸರನ್ನ ರಾಣಿ ಅಂತೇಳಿ ಅನ್ಕೊಳ್ಳೋಣ. ಈ ರಾಣಿಗೆ classmate and also boy friend ಆಗಿ ವಾಸಿಫ್ ಅಲಿ ಅನ್ನೋನು 23 year old boy friend ಇದ್ದ. ಇವನು ಮಾಲ್ಡಾದ ಕಾಲಿಚಕ್ ಪ್ರದೇಶಕ್ಕೆ ಸೇರಿದವನು. ಈ ರಾಣಿ ಮತ್ತು ವಾಸಿಫ್ ಅಲಿ ಇಬ್ಬರು ಸೇರಿಕೊಂಡು 10th October 7:54 PMಗೆ ಕಾಲೇಜ್ ಗೇಟನ್ನು ಪಾಸ್ ಆಗಿದ್ದು CCTV ಕ್ಯಾಮ್ರಾನಲ್ಲಿ ರೆಕಾರ್ಡ್ ಆಗಿತ್ತು. ಆ್ಯಂಡ್ ಇವರಿಬ್ಬರು ಔಟ್ಸೈಡ್ ಹೋಗೋಕ್ಕೆ ರೀಸನ್ ಏನು ಅಂದರೆ ಸಿಂಪಲ್ ಡಿನ್ನರ್ ಮಾಡ್ಬೇಕಂತ ಅಷ್ಟೇ. ಬಟ್ ಇವರು ರೆಸ್ಟೋರೆಂಟ್ ಇರೋ ಸೈಡ್ಗೆ ಹೋಗೋದು ಬಿಟ್ಟು ಕಾಲೇಜ್ ಕಡೆಯಿಂದ 1 ಕಿಲೋಮೀಟರ್ ದೂರ ಇರುವಂಥ ಸ್ಮಶಾನದ ಹತ್ತಿರ ಇರೋ ಫಾರೆಸ್ಟ್ ಕಡೆ ಇವರು ಹೋದರು. ರಾಣಿ ಮತ್ತು ಆಸಿಫ್ ಅಲಿ ಹೋಗ್ತಾ ಇರುವಂಥ ಫಾರೆಸ್ಟ್ ರೂಟ್ ಯಾವ ಥರ ಅಂತಂದರೆ, ಅಲ್ಲಿರೋ ಲೋಕಲ್ಸ್ ಹೇಳೋ ಪ್ರಕಾರ ಅದು ಒಂದು ರೀತಿ ಐಸೋಲೇಟೆಡ್ ಏರಿಯಾ. ಇಲ್ಲಿ ರಾತ್ರಿ ವೇಳೆಯಲ್ಲಿ ಯಾರು ಕೂಡ ಹೋಗೋಕ್ಕೆ ಇಷ್ಟಪಡಲ್ಲ. ಅದರಾಗಿ ಒಬ್ಬಂಟಿಯಾಗಿ ಹೋಗೋಕೆ ಕೂಡ ಯಾರೂ ಇದು ಬಿಡಲ್ಲ. ಅದು ಒಂದು ರೀತಿಯ ಭಯಂಕರವಾದಂಥ ಜಾಗ ಅಂತೇಳಿ ಲೋಕಲ್ಸ್ ಹೇಳ್ತಾರೆ. ಇವರಿಬ್ಬರು ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಇವರ ಹಿಂದ್ಗಡೆ ಕೆಲವಷ್ಟು ಜನ ತಮ್ಮ ವೆಹಿಕಲ್ಗಳನ್ನು ಬಿಟ್ಟು ಇವರ ಕಡೆ ಬರ್ತಾ ಇರೋದನ್ನು ಅಬ್ಸರ್ವ್ ಮಾಡಿದ ಇವರು ಫಾರೆಸ್ಟ್ ಒಳಗಡೆ ಓಡಿ ಹೋಗ್ತಾರೆ. ಆ್ಯಂಡ್ then ಇವರನ್ನು ಫಾಲೋ ಮಾಡ್ಕೊತ ಬಂದಿರುವಂಥ ಬಾಯ್ಸು ರಾಣಿಯನ್ನು ಹಿಡ್ಕೊಂಡು ಫಾರೆಸ್ಟ್ ಕಡೆಗೆ ಎಳ್ಕೊಂಡು ಹೋಗ್ತಾರೆ. ಈ ಟೈಮ್ನಲ್ಲಿ ವಾಸಿಫ್ ಅಲಿ ಮಿಸ್ ಆಗಿರ್ತಾನೆ. ಅವರು ರಾಣಿಯನ್ನು ಹಿಂದೆ ಹಿಂದೆ ಎಳ್ಕೊಂಡು ಹೋಗಿ ಅವಳ ಮೊಬೈಲ್ ತಗೊಂಡು ಫ್ರೆಂಡಿಗೆ ಕಾಲ್ ಮಾಡೋಕೆ ಹೇಳ್ತಾರೆ. ಬಟ್ ಅವನು ಬರೋದಿಲ್ಲ. ಅಕಾರ್ಡಿಂಗ್ ಟು CCTV ಕ್ಯಾಮ್ರಾನಲ್ಲಿ ವಾಸಿಫ್ ಅಲಿ ಒಬ್ಬನೇ 8:42ಗೆ ರಿಟರ್ನ್ ಬಂದಿರೋದು ರೆಕಾರ್ಡ್ ಆಗಿರುತ್ತೆ. ಈ ಕಡೆ ಬಾಯ್ಸ್ ಹತ್ರ ಸಿಗಾಕೊಂಡಿರೋ ರಾಣಿ ಜೋರಾಗಿ ಕಿರ್ಚಾಡೋಕ್ಕೆ ಶುರು ಮಾಡಿದಾಗ ಆ ಬಾಯ್ಸ್ ರಾಣಿಗೆ ವಾರ್ನಿಂಗ್ ಮಾಡ್ತಾರೆ, ನೀನು ಇದೇ ರೀತಿ ಜೋರಾಗಿ ಕೂಗಾಡ್ತಾ ಇದ್ರೆ ಬಹಳ ಜನ ಬಾಯ್ಸ್ನ ಕರೆಸ್ತೀವಿ, ನಾವು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀವೋ ಅವರು ಕೂಡ ಅದನ್ನೇ ಮಾಡ್ತಾರೆ, ಸೊ ನೀನು ಸುಮ್ಮನೆ ಇರು ಅಂತ ಅವಳಿಗೆ ಭಯವನ್ನು ಹುಟ್ಟಿಸ್ತಾರೆ. ಆಮೇಲೆ ರಾಣಿ ಜೊತೆ ಕೆಟ್ಟದಾಗಿ ಆಗುತ್ತೆ.
ಇದು ಎಲ್ಲ ಆದಮೇಲೆ ವಾಸಿಫ್ ಅಲಿ ರಿಟರ್ನ್ ಪ್ಲೇಸ್ಗೆ ಬರ್ತಾನೆ. ಇವರ ಹತ್ತಿರ ಇರೋ ಮೊಬೈಲ್ ಆ್ಯಂಡ್ 3000 ಅಮೌಂಟ್ನ ಕೂಡ ಇಸ್ಕೊಂಡು ಇವರನ್ನು ಬಿಡ್ತಾರೆ. ಸರಿಯಾಗಿ 9:29ಗೆ ರಾಣಿಯನ್ನು ಕರ್ಕೊಂಡು ಕಾಲೇಜ್ ಹತ್ರ ವಾಸಿಫ್ ಅಲಿ ಬರ್ತಾನೆ. ಆಮೇಲೆ ರಾಣಿಯನ್ನು ಲೋಕಲ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವಳಿಗೆ ಟ್ರೀಟ್ಮೆಂಟನ್ನು ಕೊಡಿಸ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ನಿಮಗೆ ಇದು ಒಂದು ಸಾಮೂಹಿಕ ಅತ್ಯಾಚಾರ ಅಂತ ಅನಿಸುತ್ತೆ ಅಲ್ವಾ? ಇಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ. ಈ ಒಂದು ಕೇಸಲ್ಲಿ ಪೊಲೀಸವರು ಇನ್ವೆಸ್ಟಿಗೇಷನ್ ಅನ್ನು ಸ್ಟಾರ್ಟ್ ಮಾಡಿದಾಗ ಇದರಲ್ಲಿರುವಂಥ ಆರೋಪಿಗಳನ್ನು ಪೊಲೀಸವರು ಅರೆಸ್ಟ್ ಮಾಡ್ತಾರೆ. ಅವರನ್ನು ಫಿರ್ದೋಸ್ ಶೈಖ್, ಶೈಖ್ ಸಫೀಕುಲ್, ಶೈಖ್ ನಾಜಿರುದ್ದೀನ್ ಅಪಿಬೌರಿ, ಶೈಖ್ ರಿಯಾಜುದ್ದೀನ್ ಅಂತೇಳಿ ಪೊಲೀಸವರು ಐಡೆಂಟಿಫಿಕೇಶನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಅಕಾರ್ಡಿಂಗ್ ಟು ಪೊಲೀಸ್ ಸ್ಟೇಟ್ಮೆಂಟ್ಸು, ಇದು ಸಾಮೂಹಿಕ ಅತ್ಯಾಚಾರ ಅಲ್ಲ, ಓನ್ಲಿ ಒನ್ ಬಾಯ್ ಮಾತ್ರ ಅಟೆಂಪ್ಟ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಎಸ್, ಈ ಒಂದು ಇನ್ಸಿಡೆಂಟಲ್ಲಿ ಏನಾಗಿತ್ತು ಅಂತಂದರೆ, ಇಲ್ಲಿ ಯಾವುದೇ ರೀತಿ ಸಾಮೂಹಿಕ ಒಂದು ಅತ್ಯಾಚಾರ ಆಗಿಲ್ಲ, ಓನ್ಲಿ ಒಬ್ಬ ಬಾಯ್ ಮಾತ್ರ ಅವಳ ಮೇಲೆ ಕೆಟ್ಟದಾಗಿ ವರ್ತನೆಯನ್ನು ಮಾಡಿದ್ದಾರೆ ಅಂತೇಳಿ ಪೊಲೀಸ್ ಅವರು ಅಫಿಷಿಯಲ್ ಆಗಿ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ. ಈ ಇನ್ಸಿಡೆಂಟ್ನಲ್ಲಿ ಮೊದಲು ವಾಸಿಫ್ ಅಲಿ ಮೇಲೆ ಯಾರಿಗೂ ಕೂಡ ಅನುಮಾನ ಬರೋದಿಲ್ಲ. ಸೊ ನಮಗೂ ಕೂಡ ಅನುಮಾನ ಇಲ್ಲಿ ಬರೋದಿಲ್ಲ. ಯಾಕಂತಂದ್ರೆ ವಾಸಿಫ್ ಅಲಿ ಅವಳ ಒಂದು ಬೆಸ್ಟ್ ಫ್ರೆಂಡ್ ಮತ್ತು and classmate and also lover ಆಗಿರ್ತಾನೆ. ಸೊ ಇನ್ವೆಸ್ಟಿಗೇಷನ್ ಅಲ್ಲಿ ವಾಸಿಫ್ ಅಲಿ ಸ್ಟೇಟ್ಮೆಂಟು ಇನ್ಸಿಡೆಂಟ್ಗೆ ಮ್ಯಾಚ್ ಆಗ್ತಾ ಇಲ್ಲ ಅಂತ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಲಾಗುತ್ತೆ. ಅಕಾರ್ಡಿಂಗ್ ಟು ರಾಣಿಯ ಪ್ರಕಾರ ವಾಸಿಫ್ ಅಲಿ ಅಲ್ಲಿ ತನ್ನ ಒಂದು ಅನುಮಾನದ ವರ್ತನೆಯನ್ನು ತೋರಿದ್ದ ಅಂತೇಳಿ ಒಂದು ವಿಷಯವನ್ನು ಹೊರಗಡೆ ಹಾಕ್ತಾಳೆ. ಇದಾದ್ಮೇಲೆ ಇನ್ಸಿಡೆಂಟ್ ಎಲ್ಲ ಇಡೀ ಸ್ಟೇಟ್ಗೆಲ್ಲ ಸ್ಪ್ರೆಡ್ ಆದಾಗ ಅಲ್ಲಿ ಪಶ್ಚಿಮ ಬಂಗಾಳದ ಚೀಫ್ ಮಿನಿಸ್ಟರ್ ಆಗಿರುವಂಥ ಮಮತಾ ಬ್ಯಾನರ್ಜಿ ಸ್ಥಳಕ್ಕೆ ಬಂದು ಅಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ ಟೈಮಲ್ಲಿ ಆ ಹುಡುಗಿ ಹೊರಗಡೆ ಹೋಗಿದ್ದಾದ್ರೂ ಯಾಕೆ ಅನ್ನೋ
How they came out in the night at 12:30?
ಸ್ಟೇಟ್ಮೆಂಟನ್ನು ಕೊಟ್ಟಾಗ ಅದು ಬೇರೆ ಒಂದು ರಾಜಕೀಯ ಪಕ್ಷಗಳಿಗೆ ಪರ ವಿರೋಧ ಚರ್ಚೆಗೆ ಗುರಿಯಾಯಿತು. ಇದಾದಮೇಲೆ ಮಮತಾ ಬ್ಯಾನರ್ಜಿ ಅವರು ನಾನು ಹೇಳಿರೋ ಉದ್ದೇಶನೇ ಬೇರೆ, ಇವರು ಅದನ್ನು ತಪ್ಪಾಗಿ ಇದು ಮಾಡಿದ್ದಾರೆ ಅಂತೇಳಿ ಇನ್ನೊಂದು ಪ್ರೆಸ್ ಮೀಟಲ್ಲಿ ಅದನ್ನು ಸಮರ್ಥಿಸುವಂಥ ಒಂದು ಕಾರ್ಯವನ್ನು ಮಮತಾ ಬ್ಯಾನರ್ಜಿ ಅವರು ಮಾಡಿದರು. ಸೊ ಇದೆಲ್ಲ ಆದಮೇಲೆ ರಾಣಿಯ ತಂದೆಯವರು ಮೇನಾಗಿ ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ವಾಸಿಫ್ ಅಲಿನೇ ಮೇನು ವಿಕ್ಟಿಮ್ ಆಗಿರೋದು, ಇವನಿಂದನೇ ಇದೆಲ್ಲ ಆಗಿದೆ, ಇವನೇ ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡೆ ಈ ಥರ ಮಾಡಿದ್ದಾನೆ ಅಂತೇಳಿ ಒಂದು ಅನುಮಾನದ ಒಂದು ಕಾರ್ಯವನ್ನು ವಾಸಿಫ್ ಅಲಿ ಮೇಲೆ ರಾಣಿಯವರ ತಂದೆ ಹಾಕ್ತಾರೆ. ಸೊ ಇದು ಇವತ್ತಿನವರೆಗೂ ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾನೆ ಇದೆ. ಸೊ ಈ ಒಂದು ಇನ್ಸಿಡೆಂಟ್ ಪ್ರಕಾರ ಏನು ಅರ್ಥ ಆಗುತ್ತೆ ಅಂತಂದರೆ, ಅದೇ ಹೆಣ್ಮಕ್ಳು ಅದು ಬೆಸ್ಟ್ ಫ್ರೆಂಡ್ ಆಗಲಿ ಬಾಯ್ ಫ್ರೆಂಡ್ ಆಗಲಿ ಬೇರೆ ಯಾರೂ ಆಗಲಿ ನೈಟ್ ಟೈಮಲ್ಲಿ ತಾವು ಹುಷಾರಾಗಿರ್ಬೇಕಾಗಿರೋದು ಇಂಪಾರ್ಟೆಂಟ್ ಅಂತೇಳಿ ಈ ಒಂದು ಇನ್ಸಿಡೆಂಟ್ ನಿಮಗೆ ಅರ್ಥ ಮಾಡಿಸುತ್ತೆ. ಸೊ ಎಲ್ಲೇ ಹೋಗಲಿ ಯಾವ ಥರ ಹೋಗಲಿ ಹೊರಗಡೆ ಸ್ವಲ್ಪ ಹುಷಾರಾಗಿರಿ ಅನ್ನೋದೇ ಈ ಒಂದು ವಿಡಿಯೋ ಉದ್ದೇಶ. ಸೊ ದಯವಿಟ್ಟು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿಲ್ಲ ಅಂತಂದರೆ ನಿಮಗೆ ಏನಾದರೂ ಇದರಲ್ಲಿ ತಪ್ಪು ಅಂತ ಕಂಡಿದ್ದು ಒಂದ್ಸಲ ಕಮೆಂಟ್ ಮಾಡಿ. ಅದರಿಂದ ನಾನು ಮುಂದೆ ಬರುವಂಥ ಒಂದು ವಿಡಿಯೋಗಳಿಗೆ ನಾನು ಸುಧಾರಣೆ ಮಾಡಿಕೊಳ್ಳುವಂಥ ಒಂದು ಕಾರ್ಯವನ್ನು ಮಾಡುತ್ತೇನೆ.